ಸಮಸ್ತ ನಾಡಿನ ಜನತೆಗೆ ಶ್ರೀ ಅತಿಥಿ ದೇವಿ ಹಾಗೂ ನನ್ನ ತಾಯಿ ಜಗನ್ಮಾತೆ ಸ್ವರೂಪಿಣಿಯಾಗಿರ್ತಕ್ಕಂಥ ರೇಣುಕಾ ಯಲ್ಲಮ್ಮ ಹಾಗೂ ಮಲೈ ಮಹದೇಶ್ವರ ಸ್ವಾಮಿ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಭಾಗ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ. ಬಂಧುಗಳೇ, ಈ ದಿನ ತಾರೀಕು ಇಪ್ಪತ್ತೆಂಟು ಎಂಟು ಎರಡು ಸಾವಿರದ ಇಪ್ಪತ್ತೈದು ಗುರುವಾರ, ದಕ್ಷಿಣಾಯನ ವರ್ಷ ಋತು, ಶ್ರೀ ವಿಶ್ವವಸು ನಾಮ ಸಂವತ್ಸರದ ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಪಂಚಮಿ ತಿಥಿ ಈ ದಿನ. ಈ ದಿನ ಚಿತ್ತಾ ನಕ್ಷತ್ರ, ತುಲಾರಾಶಿಯಲ್ಲಿ ಚಿತ್ತಾ ನಕ್ಷತ್ರ ಅಂತಂದರೆ ಮಹತ್ತರವಾಗಿರ್ತಕ್ಕಂಥ ಶುಕ್ರದಶೆ ಇರ್ತಕ್ಕಂಥ ಚಿತ್ತಾ ನಕ್ಷತ್ರ. ಈ ದಿನ ಶುಭಕಾಲ ಬಂದು ಹತ್ತು ಮೂವತ್ತರಿಂದ ಹನ್ನೆರಡು ಗಂಟೆವರೆಗೂ, ತಿರುಗಿ ಮತ್ತೆ ಒಂದು ಮೂವತ್ತರವರೆಗೂ ಒಳ್ಳೆ ಶುಭ ಕಾಲವಿದೆ. ಆ ಕಾಲದಲ್ಲಿ ನೀವು ಒಳ್ಳೊಳ್ಳೆ ಕೆಲಸಗಳನ್ನು ಮಾಡ್ಕೊಂಬಿಡಿ ಬಂಧುಗಳೇ. ಬಂಧುಗಳೇ, ಈ ದಿನ ಹನ್ನೆರಡು ರಾಶಿ ಕಡೆ ಗಮನ ಕೊಡೋಣ. ಮೊದಲಿಗೆ ಆದಿತ್ಯಾದಿ ನವಗ್ರಹಗಳನ್ನು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡುತ್ತಾ, ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಚ ಬುಧ ಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಬಿಜಸೆ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆದಿತ್ಯಾದಿ ನವಗ್ರಹಗಳನ್ನು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡುತ್ತಾ ಈ ದಿನ ಮೇಷರಾಶಿಯವರಿಗೆ ಯಶಸ್ಸು ಕಟ್ಟಿಟ್ಟ ಬುತ್ತಿ. ಈ ದಿನ ತುಂಬ ಚೆನ್ನಾಗಿರ್ತೀರ, ಲವಲವಿಕೆಯಾಗಿರ್ತೀರ, ಖುಷಿಯಾಗಿರ್ತೀರ, ಸಂತೋಷವಾಗಿರ್ತೀರ. ಕಳೆದು ಹೋಗಿರ್ತಕ್ಕಂಥ ಪ್ರೀತಿ ಪಾತ್ರರು ಮತ್ತೆ ನಮಗೆ ಸಿಕ್ಕಿದ್ರಲ್ಲ ಅನ್ನೋ ಒಂದು ಸಂತೋಷದಿಂದ ಕಾಲ ಕಳೀತೀರ. ವೃಷಭ ರಾಶಿಯವರಿಗೆ ಪ್ರತಿಫಲವನ್ನು ಕಾಣ್ತೀರ. ನೀವು ಮಾಡ್ತಿರ್ತಕ್ಕಂಥ ಒಂದು ಉಪಕಾರದಲ್ಲಿ ಖಂಡಿತವಾಗೂ ಅದರ ಪ್ರತಿಫಲವನ್ನು ನೀವು ತಗೊಂಡೇ ತಗೊತೀರ. ಮಿಥುನ ರಾಶಿಯವರಿಗೆ ಆಸೆ ತುಂಬಿರ್ತಕ್ಕಂಥದ್ದು ಈ ದಿನ ಯಥೇಚ್ಛವಾಗಿ ನಿಮಗೆ ಹೃದಯದಲ್ಲಿ ಬಂದ್ಬಿಟ್ಟಿರುತ್ತೆ. ಕಟಕ ರಾಶಿಯವ್ರಿಗಂತೂ ಅದೃಷ್ಟದ ದಿನ ಅಂತಲೇ ಹೇಳ್ಬೋದು. ಈ ದಿನ ತುಂಬ ಚೆನ್ನಾಗಿದೆ. ಆದರೆ ಶಿವನ ದೇವಸ್ಥಾನಕ್ಕೆ ಈ ದಿನ ಇಲ್ಲ ದತ್ತನ ದೇವಸ್ಥಾನಕ್ಕೆ ಒಂದು ಕಾಲು ಕೆ ಜಿ ಅಕ್ಕಿಯನ್ನು ಕೊಡೋದು ಮಾತ್ರ ಮರಿಬೇಡಿ ಈ ದಿನ. ಸಿಂಹರಾಶಿಯವರಿಗೆ ನಂಬಿಕೆ ಬರ್ತಕ್ಕಂಥ ದಿನ ಈ ದಿನ. ತುಂಬ ಚೆನ್ನಾಗಿರ್ತೀರ, ಲವಲವಿಕೆಯಾಗಿರ್ತೀರ, ಒಂದು ಅಚೀವ್ಮೆಂಟ್ ಮಾಡ್ತೀರ ಈ ದಿನ, ತುಂಬ ಚೆನ್ನಾಗಿರ್ತದೆ. ಕನ್ಯಾ ರಾಶಿಯವರಿಗೆ ನಿರ್ಣಯ ತಗೊಳ್ತೀರಲ್ಲ, ಇವತ್ತು ಏನು ಒಂದು ಡಿಸಿಷನ್ ತಗೋತೀರಲ್ಲ, ಆ ಡಿಸಿಷನ್ ಮೇಲಿಂದ ತುಂಬ ಚೆನ್ನಾಗಿರ್ತೀರ. ತುಲಾರಾಶಿಯವರಿಗೆ ವಿಸ್ಮಯ ಆಗ್ತಕ್ಕಂಥದ್ದು, ಅನಿರೀಕ್ಷಿತವಾಗಿರ್ತಕ್ಕಂಥ ಘಟನೆ ನಡೀತಕ್ಕಂಥದ್ದು. ವೃಶ್ಚಿಕ ರಾಶಿಯವರಿಗೆ ಕೂಡಿಟ್ಟ ಹಣವನ್ನು ದ್ವಿಗುಣ ಮಾಡ್ತಕ್ಕಂಥ ದಿನ ಈ ದಿನ ತುಂಬ ಚೆನ್ನಾಗಿದೆ. ಧನುಷ್ಯ ರಾಶಿಯವ್ರಿಗಂತೂ ಮಿತ್ರತ್ವ ಅಂದರೆ ಸ್ನೇಹಿತನ ನೀವು ಯಾರ್ಯಾರು ದೂರ ಕಳ್ಕೊಂಡಿರ್ತೀರ ಅವರೆಲ್ಲ ಮತ್ತೆ ನಿಮಗೆ ಸಿಗುವಂಥ ಅದೃಷ್ಟದ ಫಲ. ಒಳ್ಳೊಳ್ಳೆ ಸ್ನೇಹಿತರುಗಳು, ಒಳ್ಳೊಳ್ಳೆ ಗೆಳತಿಯರು, ಒಳ್ಳೊಳ್ಳೆ ಬಂಧು ಬಾಂಧವರು ನಿಮಗೆ ಸೇರ್ತಕ್ಕಂಥ ದಿನ ಈ ದಿನ. ಮಕರ ರಾಶಿಯವರಿಗೆ ಆಡಳಿತ ನಡೆಸ್ತಕ್ಕಂಥದ್ದು, ದರ್ಪ ನಡೆಸ್ತಕ್ಕಂಥದ್ದು, ಕೋಪ ಮಾಡ್ಕೊಳ್ತಕ್ಕಂಥದ್ದು, ಉದ್ರೇಕ ಆಗ್ತಕ್ಕಂಥದ್ದು ಜಾಸ್ತಿ ಇದೆ ಈ ದಿನ. ಆ ಥರ ಮಾಡೋಕ್ಕೆ ಹೋಗ್ಬಿಡಿ. ಕುಂಭರಾಶಿಯವರಿಗೆ ನಂಬಿಕೆ ಕಳ್ಕೊಳ್ತೀರಿ ಈ ದಿನ, ಕೋಪಕ್ಕೆ ಉದ್ರೇಕಕ್ಕೆ ಮನಸ್ಸನ್ನು ಕೊಡ್ತೀರಿ, ಅಷ್ಟೊಂದು ಚೆನ್ನಾಗಿಲ್ಲ. ಮೀನರಾಶಿಯವ್ರಿಗಂತೂ ಈ ದಿನ ಸ್ವಲ್ಪ ಮಟ್ಟಿಗೆ ಒಂದು ಮೂರ್ನಾಲ್ಕು ಗಂಟೆವರೆಗೂ ಸ್ವಲ್ಪ ಹುಷಾರಾಗಿರಿ, ಅಷ್ಟೊಂದು ಚೆನ್ನಾಗಿಲ್ಲಪ್ಪ. ಸಂ ಸಪ್ತಮದಲ್ಲಿ ಶನಿ ದಶೆ ನಡೀತಾ ಇರತಕ್ಕಂಥದ್ದು.
ಗುರು ನೀಚ ಸ್ಥಾನದಲ್ಲಿರ್ತಕ್ಕಂಥದ್ದು. ನೀವು ಸ್ವಲ್ಪ ಹುಷಾರಾಗಿರಬೇಕು, ವಾಹನದಲ್ಲಿ ಸ್ವಲ್ಪ ಹುಷಾರಾಗಿರಬೇಕು ಅಂತ ಹೇಳ್ತೀನಿ ಈ ಸಂದರ್ಭದಲ್ಲಿ. ಒಳ್ಳೆಯದಾಗಲಿ ನಿಮ್ಮೆಲ್ಲರಿಗೂ. ತಾಯಿ ಜಗನ್ಮಾತೆ ಸ್ವರೂಪಿಣಿಯಾಗಿರ್ತಕ್ಕಂಥ ರೇಣುಕಾ ಎಲ್ಲಮ್ಮ ಹಾಗೂ ನನ್ನ ತಂದೆ ಮಲೈ ಮಹದೇಶ್ವರ ಸ್ವಾಮಿ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಭಾಗ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ. ಬಂಧುಗಳೇ, ಈ ದಿನ ಉತ್ತರಾಣಿಯ ಒಂದು ಬೇರನ್ನು ಮನೆಗೆ ತಗೊಂಬಂದು ನೆರಳಲ್ಲಿ ಒಣಗಿಸಿ, ಯಾಕಂದರೆ ನಾಳೆ ದಿನ ನಿಮ್ಮ ಮಕ್ಕಳುಗಳಿಗೆ ಅದು ವಿದ್ಯಾಭ್ಯಾಸಕ್ಕೆ ತುಂಬ ಒಳ್ಳೆಯದಾಗ್ತಕ್ಕಂಥದ್ದು. ಅದರಲ್ಲಿ ಚಂದನವನ್ನು ಹಾಕಿ ತೇದು ಈ ನಾಭಿ ಸ್ಥಾನದಲ್ಲಿ ಮತ್ತು ಈ ಸ್ಥಾನದಲ್ಲಿ ಇಟ್ಟಕ್ಕಂಥದ್ದು ತುಂಬ ಒಳ್ಳೆಯದು. ನಾಭಿ ಸ್ಥಾನಕ್ಕೂ ಇಡಿ, ಗಂಟ್ಲಲ್ಲೂ ಇಡಿ, ಮತ್ತು ಇಲ್ಲಿ ಆಜ್ಞಾಚಕ್ರದಲ್ಲೂ ಇಡಿ. ಖಂಡಿತವಾಗಿ ನಿಮಗೆಲ್ಲ ಎಷ್ಟು ಚೆನ್ನಾಗಿರ್ತೀರ ಅಂತಂದರೆ ಅಷ್ಟು ಲವಲವಿಕೆಯಾಗಿರ್ತದೆ ಆ ಮಗು. ಆ ಯಾವುದೇ ರೀತಿಯಾದ ಒಂದು ದುಷ್ಟಶಕ್ತಿಗಳ ಆಹ್ವಾನ ಆಗಲ್ಲ, ದೃಷ್ಟಿ ತಾಕಲ್ಲ, ಮತ್ತು ವಿದ್ಯಾಭ್ಯಾಸದಲ್ಲಿ ತುಂಬ ಯಶಸ್ವಿಯಾಗಿ ಇರ್ತಕ್ಕಂಥ ಮಗು. ನಿಮಗೂ ಮನೆ ಒಳಗಡೆ ಕೂಡ ಆ ಉತ್ತರಾಣಿ ಬೇರನ್ನು ತಂದಿಟ್ಟಾಗ ಮನೆಯಲ್ಲಿ ಎಲ್ಲಿಲ್ಲದ ಸುಖ ಸಂತೋಷ ಸಿಗ್ತಕ್ಕಂಥದ್ದು. ಖಂಡಿತವಾಗೂ ನಿಮ್ಗೆ ಒಳ್ಳೇದಾಗಲಿ. ಇದನ್ನು ತಂದಿಡಿ ಉತ್ತರಾಣಿ ಬೇರು. ಮಳೆ ಬಿದ್ದಿರುತ್ತೆ, ತ್ಯಾವ ಇರುತ್ತೆ, ಕ್ಲೀನಾಗಿ ಬೇರು ಸಮೇತ ಬರುತ್ತೆ. ತಗೊಂಡು ಮನೇಲಿಡಿ. ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು, ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಒಳ್ಳೆಯದಾಗಲಿ ನಿಮ್ಮೆಲ್ಲರಿಗೂ.